ಎಲ್ಲರಿಗೂ ನಮಸ್ಕಾರ. ನಾನು ಪ್ರದೀಪ ಎಸ್ ಕೋಟೆನಾಯಕನಹಳ್ಳಿ, ತಿಪಟೂರಿನಿಂದ. ನನ್ನ ಸ್ನೇಹಿತರೊಬ್ಬರು ನನಗೆ 7 ಕುದುರೆಗಳ ಡ್ರಾಯಿಂಗ್ನ ಮಾಡಿಕೊಡಿ ಅಂತ ಆರ್ಡರ್ ಕೊಟ್ಟಿದ್ದರು. ಅದಕ್ಕೆ ಬೇಕಾದ ರೆಫರೆನ್ಸ್ ಇಮೇಜ್ ಕೂಡ ಅವರೇ ನನಗೆ ಕೊಟ್ಟಿದ್ದರು. ಆ ರೆಫರೆನ್ಸ್ ಇಮೇಜ್ನ ನೋಡಿ ನಾನು ನನ್ನ ಡ್ರಾಯಿಂಗ್ ವರ್ಕ್ನ ಸ್ಟಾರ್ಟ್ ಮಾಡಿದೆ. ಬೇರೆ ಬೇರೆ ಶೇಡ್ಸ್ಗಳ ಗ್ರಾಫೈಟ್ ಪೆನ್ಸಿಲ್ಗಳನ್ನ ಯೂಸ್ ಮಾಡಿ ಈ ಒಂದು ಡ್ರಾಯಿಂಗ್ನ ಮಾಡಿದ್ದೀನಿ. ಈ ಡ್ರಾಯಿಂಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಈ ರೀತಿಯ ಅಥವಾ ನಿಮ್ಮ ಪ್ರೀತಿ ಪಾತ್ರರ ಡ್ರಾಯಿಂಗ್ನ ಮಾಡಿಸ್ಬೇಕು ಅಂತ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಡೈರೆಕ್ಟ್ ಮೆಸೇಜ್ನ ಮಾಡೋದ್ರ ಮೂಲಕ ತಿಳಿಸಿ ಆರ್ಡರ್ನ ಕೊಡ್ಬೋದು. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ.
ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ, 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 ಅಶ್ವಮೇಧ.